ಬೊಮ್ಮಾಯಿ ಅವರು ಸನ್ಮಾನ್ಯರೇ, ನಮ್ಮೆಂತ ಭಾಗ್ಯ ಅಂತಂದ್ರೆ ಈ ಭಾಗದಿಂದ ಅವರ ತಂದೆಯವರು ವಿಧಾನ ಪರಿಷತ್ ಸದಸ್ಯರಾಗಿ ಆಶೀರ್ವಾದವನ್ನ ಮಾಡಿರ್ತಕ್ಕಂಥ ಈ ಜಿಲ್ಲೆ, ಈ ತಾಲೂಕು. ತದನಂತರದಲ್ಲಿ ಸನ್ಮಾನ್ಯರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಕೂಡ ಇವತ್ತ 3 ಬಾರಿ ಇವತ್ತ ಆಶೀರ್ವಾದವನ್ನ ತಾವು ಮಾಡಿದ್ರೆ ಮತ್ತೊಮ್ಮೆ ತಮ್ಮೆಲ್ಲರ ಆಶೀರ್ವಾದಕ್ಕೆ ಬಂದಿದ್ದಾರೆ. ರೈತ ನಾಯಕ, ರೈತ ಪರವಾಗಿರ್ತಕ್ಕಂಥ ನಾಯಕ, ಜಾತ್ಯತೀತ ನಾಯಕ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ ಅವರು ಅಂತಕ್ಕಂಥದ್ದನ್ನ ಸಂತೋಷದಿಂದ ಹೇಳ್ಬೇಕಾಗತ್ತೆ. ನಮ್ಮ ತಾಲೂಕು ಇವತ್ತು ಮೋದಿ ಅವರು 64,000 ರೂಪಾಯಿ ವೆಚ್ಚದಲ್ಲಿ ಪ್ರತಿಯೊಬ್ಬರಿಗೂ ಕೋವಿಡ್ ಇಂಜೆಕ್ಷನ್ ಮಾಡಿಸಿರ್ತಕ್ಕಂಥ ಏಕೈಕ ನಾಯಕ ದೇಶದಲ್ಲಿ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ ಅವರು ಅಂತಕ್ಕಂಥದ್ದು ಮಾದರಿಯಾಗಿರ್ತಕ್ಕಂಥ ನಾಯಕ ನರೇಂದ್ರ ಮೋದಿ ಅವರು. ಈ ಭಾಗದಲ್ಲಿರ್ತಕ್ಕಂಥ ಬಸವಣ್ಣನ ಮಾತನ್ನ ಯಾರಾದರೂ ನಡೆಸಿದ್ರೆ ಅದು ನರೇಂದ್ರ ಮೋದಿ ಅಂತಕ್ಕಂಥದ್ದನ್ನ ಚಾಚು ತಪ್ಪದೆ ಹೇಳ್ಬೇಕಾಗತ್ತೆ. ಕಾಯಕಕ್ಕೆ ಪ್ರಾಧಾನ್ಯವನ್ನ ಕೊಟ್ಟಿರ್ತಕ್ಕಂಥವ್ರು. ತಮ್ಮ ತಾಯಿ ನಿಧನರಾದ ಹೊತ್ನ್ಯಾಗ ಒಬ್ಬ ಮಗ ಮಾಡ್ತಕ್ಕಂಥ ಕರ್ತವ್ಯವನ್ನ ಮಾಡಿದ್ರು. ಯಾರನ್ನು ಕರೆದುಕೊಂಡು ಹೋಗಲಿಲ್ಲ. ಪುನಃ ತಾವೇ ಕಾಯಕದಿಂದ ಕೈಲಾಸವನ್ನು ಕಾಣುವಂತೆ ನರೇಂದ್ರ ಮೋದಿ ಅವರು ಪುನಃ ತಮ್ಮ ಕೆಲಸಕ್ಕೆ ಹಾಜರಾಗಿರ್ತಕ್ಕಂಥ ಯಾರಾದರೂ ಏಕೈಕ ವ್ಯಕ್ತಿ ಇದ್ರೆ ಅದು ಪ್ರಧಾನಮಂತ್ರಿ ಇದ್ರೆ ಅದು ನರೇಂದ್ರ ಮೋದಿ ಅವರು ಅಂತಕ್ಕಂಥದ್ದನ್ನ ನಾವು ನೆನಪಿಟ್ಟುಕೊಳ್ಬೇಕಾಗತ್ತೆ. BS Yediyurappa ಸನ್ಮಾನ್ಯರಾಗಿರ್ತಕ್ಕಂಥ ತಾವುಗಳು ನಮ್ಮ ಬಳಿಗೆ ಬಂದಿರತಕ್ಕಂತ, ನಾವು ನಮ್ಮನೆಗೆ ಬರ್ತೇವೆ, ಏನು ಬರ್ತೇವೆ, ಬೀಗರು ಬರ್ತಾರ, ಬೀಗರು ಬಂದ್ರೆ ಆತಿಥ್ಯವನ್ನು ಮಾಡ್ತೇವೆ. ಈ ಬೀಗರು ಬಂದಿರತಕ್ಕಂಥದ್ದು ಇಬ್ರು ನಮ್ಮ ಜಿಲ್ಲೆಗೆ ನಿಮ್ಮ ಸೇವೆಯನ್ನು ಮಾಡ್ತೇವೆ, ಒಬ್ಬ ಸೇವಕರಾಗಿ ನಿಮ್ಮ ಆಶೀರ್ವಾದ ನಂಬರ್ ಗುರುತಿಗೆ, ಕಮಲದ ಪಕ್ಷಕ್ಕೆ, ಕಮಲದ ಗುರುತಿಗೆ ಮತವನ್ನ ಕೊಟ್ಟು ಕಳಕಪ್ಪಣ್ಣವ್ರಿಗೆ ಹೇಳಿದ್ದಾರೆ, ಮಾತು ಕೊಟ್ಟಿದ್ದಾರೆ ಯಡಿಯೂರಪ್ಪ ಅವರಿಗೆ, ನಮ್ಮ ಜಿಲ್ಲೆಯಲ್ಲಿದ್ದ 1.5 ಲಕ್ಷಕ್ಕಿಂತ ಹೆಚ್ಚು ನಾನು ನೀರನ್ನ ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ದಾರೆ. ಅವರ ಮಾತಿನಂತೆ ನಾವೆಲ್ಲರೂ ಕೂಡ ಮತವನ್ನ ಚಲಾಯಿಸಿ ಪುನಃ ಬಸವರಾಜ ಬೊಮ್ಮಾಯಿ ಅವರನ್ನ ಲೋಕಸಭೆಗೆ ಕಳಿಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಬಂದಿರತಕ್ಕಂಥ ರೈತರು ನರೇಂದ್ರ ಮೋದಿ ಅವರಿಗೆ, ಎಲ್ಲರೂ ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಬಸವರಾಜ ಬೊಮ್ಮಾಯಿ ಅವರಿಗೆ ಎಲ್ಲರೂ ಮತ ಹಾಕ್ತಿರ್ಲ, ಕೈ ಎತ್ತರೆ, ಎಲ್ಲರೂ ಕೈ ಎತ್ತಬೇಕು ಬಸವರಾಜ ಬೊಮ್ಮಾಯಿ ಅವರಿಗೆ.